ಎಲ್ಲರಿಗೂ ನಮಸ್ಕಾರ. ನಾನು Swapna. ಇಷ್ಟು ದಿನ ನೀವೆಲ್ಲರೂ ನಾನು ಹಾಡುತ್ತಿದ್ದ ಎಲ್ಲ ಹಾಡುಗಳನ್ನು ಕೇಳಿದಿರಿ, ತುಂಬ ಪ್ರೋತ್ಸಾಹ ನೀಡಿದಿರಿ, ಹಾಗೆ ಸಪೋರ್ಟ್ ಮಾಡಿದಿರಿ. ಅದಕ್ಕೆ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದವನ್ನು ಅರ್ಪಿಸ್ತೀನಿ. ಈಗ ನಿಮ್ಮೆಲ್ಲರಿಗಾಗಿ ವಿಶೇಷ ಪ್ರಕಟಣೆ. ಆತ್ಮೀಯ ಕಲಾ ಅಭಿಮಾನಿಗಳೇ, ಕಲಾ ಪ್ರೇಮಿಗಳೇ, ಕಲಾ ಆರಾಧಕರೇ, ನೀವು ಸಂಗೀತ ಕಲಿಯಬೇಕೆ? ನಿಮಗೂ ಹಾಡುವ ಆಸೆ ಇದೆಯೇ? ಹಾಗಾದರೆ ಇಲ್ಲಿದೆ ನಿಮಗೊಂದು ಸುವರ್ಣ ಅವಕಾಶ. Swapna music ವತಿಯಿಂದ ಹೊಸದಾಗಿ ಆನ್ಲೈನ್ ಮ್ಯೂಸಿಕ್ ತರಬೇತಿಯನ್ನು ಆರಂಭಿಸಲಾಗಿದೆ. ನಮ್ಮ ಆನ್ಲೈನ್ ತರಗತಿಯಲ್ಲಿ ಹಿಂದುಸ್ತಾನಿ ಶಾಸ್ತ್ರೀಯ ಸಂಗೀತ, ಹಾಡುಗಾರಿಕೆ, ಸುಗಮ ಸಂಗೀತ, ಭಾವಗೀತೆ, ಭಕ್ತಿಗೀತೆ, ವಚನ ಗಾಯನ ಹಾಗೂ ಮೂಲ ಜನಪದ ಗೀತೆಗಳನ್ನು ಕಲಿಸಿಕೊಡಲಾಗುತ್ತದೆ. ಈ ಆನ್ಲೈನ್ ತರಬೇತಿಯನ್ನು ಝೂಮ್ ಹಾಗೂ ಗೂಗಲ್ ಮೀಟ್ನಲ್ಲಿ ನಡೆಸಲಾಗುತ್ತದೆ. ವಾರಕ್ಕೆ ಮೂರು ತರಗತಿಗಳು ಇರುತ್ತವೆ. ತರಗತಿಯ ಅವಧಿ ಒಂದು ಗಂಟೆ. ಕಲಿಕಾ ಶುಲ್ಕ ಒಂದು ತಿಂಗಳಿಗೆ ಕೇವಲ ಒಂದು ಸಾವಿರ ರೂಪಾಯಿಗಳು ಮಾತ್ರ. ದೃಷ್ಟಿ ವಿಶೇಷ ವಿದ್ಯಾರ್ಥಿಗಳಿಗೆ ಮಾಸಿಕ ಶುಲ್ಕ ಒಂದು ತಿಂಗಳಿಗೆ ಕೇವಲ ಆರು ನೂರು ರೂಪಾಯಿಗಳು ಮಾತ್ರ. ಕೆಲವೇ ಕೆಲವು ಆಸನಗಳು ಮಾತ್ರ ಲಭ್ಯ ಇವೆ. ಸಂಗೀತ ಕಲಿಯಲು ಆಸಕ್ತಿಯುಳ್ಳ ವಿದ್ಯಾರ್ಥಿಗಳು ಕೂಡಲೇ ಸಂಪರ್ಕಿಸಿ. ನಮ್ಮ ದೂರವಾಣಿ ಸಂಖ್ಯೆ eight one nine seven six two three four two three. ಧನ್ಯವಾದಗಳು.